ಇಲಾಖೆಯಲ್ಲಿ ಕೇಳಿ ಬಂದಿದ್ದ ಭ್ರಷ್ಟಾಚಾರ ಆರೋಪ ವಿಚಾರಕ್ಕೆ ಸಂಬಂಧಪಟ್ಟಂತೆ ವೈರಲ್ ಆಗಿರುವ ಆ ಆಡಿಯೋದಲ್ಲಿ ಇರೋದು ನನ್ನದೇ ಧ್ವನಿ ಅಂತ ಶಾಸಕ ಬಿ ಆರ್ ಪಾಟೀಲ್ ಅವರು ಇದಕ್ಕೆ ಸಂಬಂಧಪಟ್ಟಂತೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಆ ಆಡಿಯೋದಲ್ಲಿ ಇರೋದು ನನ್ನದೇ ಧ್ವನಿ ಅಂತ ಬಿ ಆರ್ ಪಾಟೀಲ್ ಅವರು ಹೇಳಿದ್ದಾರೆ. ನಾನು ಸತ್ಯವನ್ನೇ ಹೇಳಿದ್ದೀನಿ, ಅದು ನನ್ನದೇ ಧ್ವನಿ ಅಂತ ಬಿ ಆರ್ ಪಾಟೀಲ್ ಅವರು ಹೇಳಿಕೆ ಕೊಟ್ಟಿದ್ದಾರೆ. ನಾನು ಶಾಸಕನಾಗಿ ಕೊಟ್ಟಿರುವಂತಹ ಶಿಫಾರಸು ಪತ್ರಗಳನ್ನ ಪರಿಗಣನೆಗೆ ತೆಗೆದುಕೊಂಡಿಲ್ಲ. ಒಬ್ಬ ಶಾಸಕನಾಗಿ ನಾನು ಪತ್ರ ಕೊಟ್ರೆ ಅದನ್ನ ಪರಿಗಣನೆಗೆ ತೆಗೆದುಕೊಂಡಿಲ್ಲ. ನನಗಿಂತ ಪಂಚಾಯತ್ ಚೇರ್ಮನ್ಗಳೇ ಬಹಳಷ್ಟು ಬಲಿಷ್ಠರಾಗಿದ್ದಾರೆ. ನಾನು ಎರಡು ಸಾವಿರ ಮನೆಗಳನ್ನ ಕೇಳಿದ್ದೀನಿ, ಅವರಿಗೆ ಸಾವಿರದ ಒಂಬೈನೂರ ಐವತ್ತು ಮನೆಗಳಾಗಿದೆ. ಹೀಗಾಗಿ ನಾನಾಗಿ ಹೋಗಿ ಇದಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡೋದಿಲ್ಲ. ಅವರಾಗಿ ಏನಾದರೂ ನನ್ನನ್ನ ಕರೆದ್ರೆ ನಾನು ಹೋಗಿ ಭೇಟಿ ಮಾಡ್ತೀನಿ. ನನ್ನ ಕ್ಷೇತ್ರದಲ್ಲಿ ಮಾತ್ರ ಅಲ್ಲ, ಈ ರೀತಿ ಬಹುತೇಕ ಕ್ಷೇತ್ರಗಳಲ್ಲಿ ಆಗ್ತಾ ಇದೆ. ನಾನ್ಯಾಕೆ ಈ ಬಗ್ಗೆ ಹೈಕಮಾಂಡ್ ಗಮನಕ್ಕೆ ತರಲಿ? ನನ್ನ ಹೊಟ್ಟೆ ಕಡಿತು, ನಾನು ಔಷಧ ತೆಗೆದುಕೊಂಡಿದ್ದೀನಿ ಅಂತ ಬೆಂಗಳೂರಿನಲ್ಲಿ ಶಾಸಕ ಬಿ ಆರ್ ಪಾಟೀಲ್ ಹೇಳಿಕೆ ಕೊಟ್ಟಿದ್ದಾರೆ.
ನಾನು ಮುಖ್ಯಮಂತ್ರಿಗಳು ಕರೆದ್ರೆ ಹೋಗಿ ಮಾತಾಡ್ತೀನಿ. ನಾನು ಏನು ಹೇಳಿದ್ದು ಸತ್ಯ ಹೇಳಿದ್ದೀನಿ, ನಾನೇ ಮಾತಾಡಿದ್ದು, ನನ್ನ ಧ್ವನಿನೇ ಅದು.
ಸರ್, ಈಗ ಅಲ್ಲಿ ಲಂಚ ತಗೊಂಡು ಕೊಡ್ತಿದಾರಾ ಅಥವಾ ನಿಮ್ಮ ಶಿಫಾರಸು ಪತ್ರಗಳನ್ನ ಕಸದ್ ಏನು?
ನನ್ನ ಶಿಫಾರಸು ಪತ್ರಗಳನ್ನು ಪರಿಗಣನೆ ತಗೊಂಡಿಲ್ಲ. ಯಾರು ನಮ್ಮ ಪತ್ರವನ್ನು ಪಂಚಾಯತ್ ಚೇರ್ಮನ್ ಓದಿದ್ದಾರೆ, ಅದು ಆಗಿದೆ. ಅಂದರೆ ನನ್ನಕ್ಕಿಂತನೂ ನಮ್ಮ ಪಂಚಾಯತ್ ಚೇರ್ಮನ್ರೇ ಭಾಳ ಬಲಿಷ್ಠರು.
ಹ್ಮ್ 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 ಆ ಥರದ ಪರಿಸ್ಥಿತಿ ಕಾಂಗ್ರೆಸ್ ಅಲ್ಲಿ ಇದೆ ಅನ್ನೋದು ಬಹಳ ಬೇಸರ ಅಲ್ವಾ?
ಎಲ್ಲಿದೆ ಗೊತ್ತಿಲ್ಲ.
ಹ್ಮ್
ನಾನು ಎರಡು ಸಾವಿರ ಮನೆ ಕೇಳಿದ್ದೆ ಮುಂಚೆ, ಅವರಿಗೆ ನೂರ ಸಾವಿರದ ತೊಂ ಒಂಬೈನೂರ ಐವತ್ತು ಮನೆ ಆಗಿದೆ. ಇದು ನನ್ನ ಕ್ಷೇತ್ರದಲ್ಲಿ ಅಲ್ರಿ, ಬಹುತೇಕ ಎಲ್ಲ ಕಡೆ ನಡೆದಿದೆ ಇದು. ಬರ್ರಿ,
ಸರ್, ಜಮೀರ್ ಅವ್ರು ಹೇಳ್ತಾರೆ ಜಮೀರ್ ಅವ್ರು ಹೇಳ್ತಾರೆ ನನಗೆ ಗೊತ್ತೇ ಇಲ್ಲ, ಇದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಆಗಿದೆ.
ಆಯ್ತು, ತನಿಖೆ ಮಾಡಿಸ್ಲಿ.
ಇನ್ನು ವಸತಿ ಇಲಾಖೆಯಲ್ಲಿ ಭ್ರಷ್ಟಾಚಾರ ಆರೋಪ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಡಿಯೋ ವೈರಲ್ಗೆ ನಾನೇ ಅದನ್ನ ಮಾತನಾಡಿದ್ದೀನಿ. ನಾನೇ ಮಾತನಾಡಿರುವಂತಹ ಆಡಿಯೋ ಅದು. ಆದ್ರೆ ಆಡಿಯೋ ವೈರಲ್ ಆಗಿ ಹೋಗಿದೆ. ಮುಂದೆ ನಾನು ಅದಕ್ಕೆ ಸಂಬಂಧಪಟ್ಟಂತೆ ಹೋರಾಟ ಮಾಡ್ತೀನಿ. ನಿರಂತರವಾಗಿ ಈಗಾಗಲೇ ಹೋರಾಟ ಮಾಡ್ತಾ ಇದ್ದೀನಿ, ಮುಂದೆಯೂ ಈ ಬಗ್ಗೆ ಹೋರಾಟ ಮಾಡ್ತೀನಿ. ಇನ್ನು ನಾನು ಯಾವುದೇ ಸಚಿವ ಆಕಾಂಕ್ಷಿನೂ ಅಲ್ಲ, ನಾನು ಆರೋಪ ಮಾಡ್ತಾ ಇಲ್ಲ, ಕಳಕಳಿಯಿಂದ ಸರ್ಕಾರಕ್ಕೆ ಹೇಳಿದ್ದೀನಿ. ಸಿಎಂ ಅವರು ಮಾಹಿತಿ ಕೇಳಿದ್ರೆ ಆದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಕೊಡ್ತೀನಿ ಅಂತ ಟಿವಿ ಫೈವ್ ಕನ್ನಡಕ್ಕೆ ಶಾಸಕ ಬಿ ಆರ್ ಪಾಟೀಲ್ ಹೇಳಿಕೆ ಕೊಟ್ಟಿದ್ದಾರೆ. ಸಿಎಂ ಅವರು ಏನಾದರೂ ಇದಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿಸಿದ್ರೆ, ಈ ಬಗ್ಗೆ ಏನಾದರೂ ಸ್ಪಷ್ಟೀಕರಣ ಕೇಳಿದ್ರೆ ಈ ಬಗ್ಗೆ ಮಾಹಿತಿ ಕೊಡ್ತೀನಿ ಅಂತ ಟಿವಿ ಫೈವ್ ಕನ್ನಡಕ್ಕೆ ಶಾಸಕ ಬಿ ಆರ್ ಪಾಟೀಲ್ ಹೇಳಿಕೆ ಕೊಟ್ಟಿದ್ದಾರೆ.
ಆಡಿಯೋ ವೈರಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಶಾಸಕರಾದ BR.Patil ನಮ್ಮ ಜೊತೆ. ಸರ್, ಏನಿದೆ ಸರ್, ಈ ಆಡಿಯೋ ವೈರಲ್ ಆಗಿದೆ ವಸತಿ ಇಲಾಖೆಗೆ ಸಂಬಂಧಪಟ್ಟಂತೆ, ಇದಕ್ಕೆ ಸಾಕಷ್ಟು ಒಂದು ಸ್ಪಷ್ಟನೆ ಬೇಕಾಗ್ತದೆ ಸರ್.
ಆಡಿಯೋ ವೈರಲ್ ಆದದ್ದು ಯಾರು ಮಾಡಿದಾರೋ ಗೊತ್ತಿಲ್ಲ, ಆದರೆ ಧ್ವನಿ ಮಾತ್ರ ನಂದೇ, ನಾನೇ ಮಾತಾಡಿದ್ದೀನಿ.
ಸರ್, ಈಗ ಹಾಗಾದ್ರೆ BR.Patil ಅವರ ಮುಂದಿನ ನಡೆ ಏನ್ ಸರ್?
ಏನು ನಡೆಯಿಲ್ಲ, ಹೋರಾಟ. ನಾನು ಜನಪರವಾಗಿ ನಾನು ನಿಂತು ಯಾವತ್ತೂ ರೈತ ಚಳವಳಿಯಲ್ಲಿ ಹೋರಾಟ ಮಾಡಿದ್ದೀನಿ, ಈವನ್ ವಸತಿ ಚಳವಳಿಯಲ್ಲಿ ಮಾಡಿದ್ದೀನಿ. ನಾನು ನಿರಂತರವಾಗಿ ಹೋರಾಟವನ್ನು ಮಾಡ್ತಾ ಇರ್ತೀನಿ ಜನಪರವಾಗಿ.
ಸರ್, ಈಗ ಸ್ವಪಕ್ಷದಲ್ಲಿ ನಿಮ್ಮ ಪಕ್ಷದಲ್ಲೇ ಆರೋಪ ಮಾಡ್ತಾ ಇದ್ದೀರಾ, ನಿಮ್ಮ ಸಚಿವರ ಮೇಲೆ ಆರೋಪ ಮಾಡ್ತಿರುವಂತದ್ದು
ಯಾವ ಸರ್ಕಾರ ಇದ್ರೂ ಮಾಡ್ತಿದ್ದೆ, ಯಾವ ಸರ್ಕಾರ ಇದ್ರೂ ಮಾಡ್ತಿದ್ದೆ.
ಸರ್. ಪಕ್ಷದಲ್ಲಿ ಮತ್ತೊಂದು ಚರ್ಚೆ ಆಗ್ತಾ ಇರೋದು BR.Patil ಅವರು ಸಚಿವ ಸ್ಥಾನದ ಆಕಾಂಕ್ಷಿ ಆಗಿದ್ದಾರೆ, ಹಾಗಾಗಿ ಇದನ್ನು ಪಡ್ಕೊಳ್ಳೋದಕ್ಕೆ ಈ ರೀತಿ ಎಲ್ಲ ಅಸ್ತ್ರಗಳನ್ನು ಉಪಯೋಗ ಮಾಡ್ತಾ ಇದ್ದಾರೆ ಅನ್ನೋದು.
ಈಗ ಆ ಹುಚ್ಚು ನನ್ನ ತ ನನ್ನ ತಲೆಯಲ್ಲಿಲ್ಲ. ನನ್ನ ರಾಜಕೀಯ ಜೀವನ ಯಶಸ್ವಿಯಾಗಿ ಮಾಡಿದ್ದೀನಿ, ಇನ್ನು ಮುಂದೂ ಕೂಡ ಯಶಸ್ವಿಯಾಗಿ ಮಾಡ್ತೀನಿ. ಮಂತ್ರಿ ಆದರೆ ಮಾತ್ರ ಬದುಕಲಿಕ್ಕೆ ಸಾಧ್ಯತೆ ಇಲ್ಲ ಜೀವನದ, ನಾ ಆ ಥರ ಏನಿಲ್ಲ. ನಾನು ಮಂತ್ರಿ ಇಲ್ಲದಿದ್ದರೂ ಕೂಡ ನಾನು ಜನಪರವಾಗಿರ್ತೀನಿ.
ಸರ್, ಇಲ್ಲಿವರೆಗೂ ಬಿಜೆಪಿ ಜೆಡಿಎಸ್ನವರು ಸರ್ಕಾರದ ಮೇಲೆ ಆರೋಪ ಮಾಡ್ತಾ ಇದ್ರು, ಈಗ ಸ್ವತಃ ಶಾಸಕರ ನೀವೇ ಆರೋಪ ಮಾಡ್ತಾ ಇದ್ದೀರಾ ಸರ್.
ಆರೋಪ ಅಲ್ರಿ, ನನ್ನ ಕಾಳಜಿ, ನನ್ನ ಕಳಕಳಿ, ನನಗೆ ಬೇಸರ ಆದದನ್ನು ಹೇಳಿದ್ದೀನಿ. ನಾನು ಯಾವತ್ತಾದರೂ ಜಮೀನು ಹೆಸರು ತೊಗೊಂಡಿದ್ದು ನಾನು, ಅಥವಾ ಇಂಥ ಅಧಿಕಾರಿ ಅಂತ ಹೇಳಿದ್ದೀನಿ. ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ದಲ್ಲಿ ಈ ಥರ ನಡೀತಾ ಇದೆ ಅಂತ ಹೇಳಿದ್ದೀನಿ. ಅದು ತಪ್ಪಾ?
ಸರ್, ಈಗ ಸಿಎಂ ಏನಾದ್ರು ಕರೆದ್ರೆ ನೀವು ಸ್ಪಷ್ಟನೆ ಕೊಡ್ತೀರಾ?
ಹೋಗ್ತೀನಿ ಹೋಗ್ತೀನಿ
ಹೈಕಮಾಂಡ್ ನಾಯಕರು ಕೂಡ ಸ್ಪಷ್ಟನೆ ಕೇಳಿರುವಂತದ್ದು ಸರ್.
ಹೋಗ್ತೀನಿ ಹೋಗ್ತೀನಿ.
ಓಕೆ, ಇದಿಷ್ಟು ಶಾಸಕರಾದ BR.Patil ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಬಾಲು ಜೊತೆ ಎಲ್ ಸ್ವಾಮಿ, ಟಿ ಫೈವ್, ಬೆಂಗಳೂರು.
ಇನ್ನು BR.Patil ಅವರು ಮಾತನಾಡಿದಂತಹ ಮಾತುಗಳನ್ನ ಕೇಳಿಸ್ಕೊಳ್ತಾ ಇದ್ರಿ. ರಾಜೀವ್ ಗಾಂಧಿ ಹೌಸಿಂಗ್ ಸೊಸೈಟಿ ಏನಿದೆ ಅದರಲ್ಲಿ ಆಗಿರುವಂತಹ ಆರೋಪಕ್ಕೆ ಸಂಬಂಧಪಟ್ಟಂತೆ ನಾನು ಕಳಕಳಿಯಿಂದ ಸರ್ಕಾರಕ್ಕೆ ಹೇಳ್ಕೊಂಡಿದ್ದೀನಿ. ಏನು ಭ್ರಷ್ಟಾಚಾರ ನಡೀತಾ ಇತ್ತು ಅದರ ಬಗ್ಗೆ ತನಿಖೆ ಆಗಬೇಕು ಅಂತ ನಾನು ಈ ವಿಚಾರವನ್ನ ಸ್ಪಷ್ಟಪಡಿಸಿದ್ದೀನಿ, ಬಿಟ್ಟರೆ ಬೇರೆ ಯಾವುದೇ ಒಂದು ಉದ್ದೇಶ ಇಲ್ಲ. ಇನ್ನು ಯಾವುದೇ ರೀತಿಯಲ್ಲೂ ಕೂಡ ನಾನು ಸಚಿವಾಕಾಂಕ್ಷಿ ಅಲ್ಲ, ಯಾವುದೇ ರೀತಿಯಲ್ಲೂ ಕೂಡ ನಾನು ಸಚಿವ ಆಕಾಂಕ್ಷಿ ಇಟ್ಕೊಂಡಿಲ್ಲ. ಸಚಿವನಾಗ ಆದರೆ ಮಾತ್ರ ರಾಜಕೀಯ ಮಾಡೋದಕ್ಕಾಗತ್ತಾ ಅಥವಾ ಆಗ ಮಾತ್ರ ರಾಜಕೀಯ ಜೀವನ ಸಫಲ ಅನ್ಸೋದಿಲ್ಲ. ನಾನೀಗಾಗಲೇ ಸಫಲವಾದಂತಹ ಒಂದು ರಾಜಕೀಯ ಜೀವನವನ್ನು ಬದುಕಿದ್ದೀನಿ. ಜನರಿಗಾಗಿ ನನ್ನ ಹೋರಾಟ, ಈ ಹಿಂದೆಯೂ ಕೂಡ ಅನೇಕ ಸಂದರ್ಭದಲ್ಲಿ ನಾನು ಹೋರಾಟಗಳನ್ನ ಮಾಡಿದ್ದೀನಿ. ರೈತರ ಚಳವಳಿಗಳಾಗಿರಬಹುದು, ಇನ್ನಿತರ ಅನೇಕ ಹೋರಾಟಗಳಲ್ಲಿ ನಾನು ಭಾಗಿಯಾಗಿದ್ದೀನಿ. ಜೀವನನೇ ಒಂದು ರೀತಿ ಹೋರಾಟ. ಹೀಗಾಗಿ ಈಗ ಈ ಒಂದು ವಿಚಾರಕ್ಕೂ ಸಂಬಂಧಪಟ್ಟಂತೆಯೂ ಕೂಡ ಮುಂದಿನ ದಿನಗಳಲ್ಲಿ ನಾನು ಹೋರಾಟ ಮಾಡ್ತೀನಿ ಅಂತ BR.Patil ಅವರು ಮಾತನಾಡಿದ್ದಾರೆ. ಆಯಿತು, ನಮ್ಮ ಸಿ ಎಂ ಅವರು ಏನಾದರೂ ಇದಕ್ಕೆ ಸಂಬಂಧಪಟ್ಟಂತೆ ಸ್ಪಷ್ಟೀಕರಣ ಕೇಳಿದ್ರೆ ಕೊಡ್ತೀನಿ. ಹೈಕಮಾಂಡ್ ನಾಯಕರು ಇದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಸ್ಪಷ್ಟೀಕರಣ ಕೊಡು ಅಂತ ಹೇಳಿದ್ರೂ ಕೂಡ ಅದಕ್ಕೂ ಕೂಡ ನಾನು ಸ್ಪಷ್ಟೀಕರಣ ಕೊಡೋದಕ್ಕೆ ತಯಾರಿದ್ದೀನಿ.